ವೀಕ್ಷಕರೇ ನಮಸ್ಕಾರ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಜಗತ್ತೇ ನಿಬ್ಬೆರಗಾಗುವಂತಹ ಅಪೂರ್ವ ಸಾಧನೆಯನ್ನ ಮಾಡಿದೆ. ಈಗ ಭಾರತದ ಸಾಧನೆಯನ್ನ ಇಡೀ ದೇಶ ಕೊಂಡಾಡುತ್ತಿರುವುದು ಮಾತ್ರವಲ್ಲದೆ ಇಡೀ ಜಗತ್ತು ಭಾರತವನ್ನ ತಿರುಗಿ ನೋಡುವಂತೆ ಮಾಡಿದೆ. ಹಾಗಾದರೆ ಭಾರತ ಮಾಡಿರೋ ಸಾಧನೆಯಾದ್ರೂ ಏನು? ಈ ಹಿಂದೆ ಜಗತ್ತಿನ ಯಾವ ದೇಶವೂ ಕೂಡ ಇಂತಹ ಸಾಧನೆ ಮಾಡಲೇ ಇಲ್ವಾ? ಈ ಹಿಂದೆ ಅಮೆರಿಕ, ರಷ್ಯಾ ಮತ್ತು ಚೀನಾ ದೇಶಗಳು ಮಾತ್ರ ಮಾಡಿದಂತಹ ಬಾಹ್ಯಾಕಾಶ ಸಾಧನೆಯನ್ನ ಈ ಬಾರಿ ಭಾರತ ಮಾಡಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಸ್ಪೇಡೆಕ್ಸ್ ಮಿಷನ್ ಅಡಿಯಲ್ಲಿ ದೇಶದ ಮೊದಲ ಉಪಗ್ರಹ ಡಾಕಿಂಗ್ ಪ್ರಯೋಗವನ್ನು ಗುರುವಾರ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಈ ಮೂಲಕ ಇಂತಹ ಸಾಧನೆಗೈದ ವಿಶ್ವದ ನಾಲ್ಕನೇ ದೇಶ ಎಂಬ ಹಿರಿಮೆಗೆ ಭಾರತ ಭಾಜನವಾಯಿತು. ಹಾಗಾದ್ರೆ ಏನಿದು ಸ್ಪೇಡೆಕ್ಸ್, ಇದರ ಪ್ರಾಸೆಸ್ ಹೇಗಿತ್ತು, ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ಪೇಡೆಕ್ಸ್ ಅಂದ್ರೆ ಸಣ್ಣ ಉಪಗ್ರಹಗಳನ್ನು ಬಳಸಿಕೊಂಡು ಬಾಹ್ಯಾಕಾಶದಲ್ಲಿ ಆ ಉಪಗ್ರಹಗಳನ್ನು ಸಂಧಿಸುವ ಕಡಿಮೆ ವೆಚ್ಚದ ಯೋಜನೆ. ಇದರ ಅನ್ವಯ ಎರಡು ಉಪಗ್ರಹಗಳನ್ನು ಡಾಕಿಂಗ್ ಮಾಡೋದು ಮಾತ್ರವಲ್ಲದೆ ಜೋಡಣೆಯಾದ ಉಪಗ್ರಹಗಳ ಮೇಲೂ ನಿಯಂತ್ರಣ ಸಾಧಿಸಲಾಗ್ತದೆ. ಬಳಿಕ ಅವುಗಳ ನಡುವೆ ವಿದ್ಯುತ್ ವಿನಿಮಯ ಪ್ರಯೋಗ ನಡೆಸಿ ಮತ್ತೆ ಉಪಗ್ರಹಗಳನ್ನ ಬೇರ್ಪಡಿಸಲಾಗ್ತದೆ. ಆ ಬಳಿಕ ವಿವಿಧ ಅಧ್ಯಯನಕ್ಕೆ ಅವುಗಳನ್ನ ತೊಡಗಿಸಲಾಗ್ತದೆ. ಹಾಗಾಗಿ ಬಾಹ್ಯಾಕಾಶದಲ್ಲಿ ಎರಡು ಉಪಗ್ರಹಗಳನ್ನು ಸಂಧಿಸುವಂತೆ ಮಾಡುವ ಇಸ್ರೋದ ಮಹತ್ವಾಕಾಂಕ್ಷೆಯ ಸ್ಪೇಸ್ ಡಾಕಿಂಗ್ ಪ್ರಯೋಗ ಗುರುವಾರ ಯಶಸ್ವಿಯಾಗಿದೆ. ಈ ಮೂಲಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಹೊಸ ಮೈಲಿಗಲ್ಲು ಸೃಷ್ಟಿಸಿದೆ. ಸಾಮಾನ್ಯವಾಗಿ ಡಾಕಿಂಗ್ ಎನ್ನುವುದು ಹಡಗಿಗೆ ಸಂಬಂಧಿಸಿದ ಪದ. ಹಡಗುಗಳನ್ನು ಬಂದರಿನಲ್ಲಿ ಸುರಕ್ಷಿತವಾಗಿ ಲಂಗರು ಹಾಕಿ ನಿಲ್ಲಿಸುವ ಪ್ರಕ್ರಿಯೆಯನ್ನು ಡಾಕಿಂಗ್ ಎನ್ನಲಾಗ್ತದೆ. ಎರಡು ಅಂತರಿಕ್ಷ ನೌಕೆಗಳು ಬಾಹ್ಯಾಕಾಶದಲ್ಲಿ ಸಂಧಿಸಿ ಕೂಡಿಕೊಳ್ಳುವುದಕ್ಕೂ ಅದೇ ಡಾಕಿಂಗ್ ಪದ ಬಳಕೆಯಲ್ಲಿದೆ. ಈ ಪ್ರಕ್ರಿಯೆಯಿಂದ ಎರಡು ಅಂತರಿಕ್ಷ ನೌಕೆಗಳ ಮಧ್ಯೆ ಸುರಕ್ಷಿತ ಸಂಪರ್ಕ ಏರ್ಪಡುತ್ತದೆ. ಒಂದು ವೇಳೆ ಅವುಗಳಲ್ಲಿ ಮನುಷ್ಯರಿದ್ದರೆ ನೌಕೆಗಳ ಸಂಪರ್ಕದ ಬಳಿಕ ಒಬ್ಬರು ಒಂದು ನೌಕೆಯೊಳಗಿಂದ ಇನ್ನೊಂದು ನೌಕೆಯೊಳಗೆ ಸುರಕ್ಷಿತವಾಗಿ ಸಂಚರಿಸಬಹುದು. ಬಾಹ್ಯಾಕಾಶದಲ್ಲಿ ಡಾಕಿಂಗ್ ಸಾಮರ್ಥ್ಯ ಗಳಿಸುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತರಂದು ಇಸ್ರೋ ಸ್ಪೇಡೆಕ್ಸ್ ಮಿಷನ್ಗೆ ಚಾಲನೆ ನೀಡಿತು. ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇಸ್ರೋ ಸ್ಪೇಸ್ ಪ್ರಯೋಗ ಮಿಷನ್ ನಡಿ ಎರಡು ಸಣ್ಣ ಉಪಗ್ರಹಗಳಾದ S D X zero one chaser ಮತ್ತು S D X zero two target ಅನ್ನು ಇಪ್ಪತ್ನಾಲ್ಕು ಪೇಲೋಡ್ಗಳೊಂದಿಗೆ P S L V sixty rocket ಮೂಲಕ ಯಶಸ್ವಿಯಾಗಿ ಉಡಾಯಿಸಿತು. ಇದನ್ನ ಭಾರತ ಸಂಭ್ರಮಿಸಿತು. ಈಗ ಈ ಸಂಭ್ರಮದ ದುಪ್ಪಟ್ಟಿಗೆ ಯಶಸ್ವಿ ಡಾಕಿಂಗ್ ಕಾರಣವಾಗಿದೆ. ಹಲವು ಪ್ರಯತ್ನಗಳ ನಂತರ ಎರಡೂ ಉಪಗ್ರಹಗಳನ್ನ ಯಶಸ್ವಿಯಾಗಿ ಡಾಕಿಂಗ್ ಮಾಡಲಾಗಿದೆ. ಈ ಪ್ರಕ್ರಿಯೆ ಹೇಗಿತ್ತು ಎಂಬುದನ್ನ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತರಂದು ಬಾಹ್ಯಾಕಾಶ ನೌಕೆ ಯಶಸ್ವಿ ಉಡಾವಣೆ ಆಯಿತು.
ಎರಡು ಸಾವಿರದ ಇಪ್ಪತ್ತೈದು ಜನವರಿ ಏಳರಂದು ತಾಂತ್ರಿಕ ಕಾರಣದಿಂದ ಡಾಕಿಂಗ್ ಪ್ರಕ್ರಿಯೆ ರದ್ದಾಯಿತು. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂಬತ್ತರಂದು ನಿಗದಿಯಾಗಿದ್ದ ಡಾಕಿಂಗ್ ಮತ್ತೆ ರದ್ದಾಯಿತು. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹನ್ನೆರಡರಂದು ಉಪಗ್ರಹಗಳ ಅಂತರ ಮೊದಲಿಗೆ ಹದಿನೈದು ಮೀಟರ್, ಅನಂತರ ಮೂರು ಮೀಟರ್ಗೆ ತಂದು ಬಳಿಕ ಸುರಕ್ಷಿತವಾಗಿ ಉಪಗ್ರಹಗಳನ್ನ ಹಿಂದಕ್ಕೆ ಸರಿಸುವ ಪ್ರಯೋಗ ಯಶಸ್ವಿ ಆಯಿತು. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನಾರರಂದು ಉಪಗ್ರಹಗಳ ಡಾಕಿಂಗ್ ಯಶಸ್ವಿ ಆಯಿತು. ಅಂದ್ರೆ ತಲಾ ಇನ್ನೂರ ಇಪ್ಪತ್ತು ಕೆಜಿ ತೂಕವಿರುವ ಎರಡು ಉಪಗ್ರಹಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತರಂದು ಉಡಾವಣೆ ಮಾಡಿ ನಾಲ್ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದ ಕಕ್ಷೆಗೆ ಸೇರಿಸಲಾಗಿತ್ತು. ಉಪಗ್ರಹಗಳು ರಾಕೆಟ್ನಿಂದ ಬೇರ್ಪಡುವ ಸಂದರ್ಭದಲ್ಲಿ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ವೇಗವನ್ನು ಅವುಗಳಿಗೆ ನೀಡುವ ಮೂಲಕ ಟಾರ್ಗೆಟ್ನಿಂದ ಚೇಸರ್ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತೆ ಮಾಡಲಾಗಿತ್ತು. ಈ ಉಪಗ್ರಹಗಳು ಸೆಕೆಂಡ್ಗೆ ಏಳು ಕಿಲೋಮೀಟರ್ ವೇಗದಲ್ಲಿ ಭೂಕಕ್ಷೆಯನ್ನ ಸುತ್ತುತ್ತಿದ್ದವು. ಅವುಗಳ ವೇಗವನ್ನು ನಿಯಂತ್ರಿಸುವ ಮೂಲಕ ಉಪಗ್ರಹಗಳ ನಡುವಿನ ಅಂತರ ಇಪ್ಪತ್ತು ಕಿಲೋಮೀಟರ್ನಿಂದ ಐದು ಕಿಲೋಮೀಟರ್ಗೆ, ಅನಂತರದಲ್ಲಿ ಒಂದೂವರೆ ಕಿಲೋಮೀಟರ್ಗೆ, ಬಳಿಕ ಐನೂರು ಮೀಟರ್ಗೆ, ಇನ್ನೂರ ಇಪ್ಪತ್ತೈದು ಮೀಟರ್ಗೆ, ಅನಂತರ ಹದಿಮೂರು ಮೀಟರ್ಗೆ ಹಾಗೂ ಕಡೆಯಲ್ಲಿ ಮೂರು ಮೀಟರ್ಗೆ ತಂದು ಡಾಕಿಂಗ್ ಅಂದ್ರೆ ಜೋಡಣೆ ಮಾಡಲಾಗಿದೆ. ಪ್ರಯೋಗ ಯಶಸ್ವಿ ಬೆನ್ನಲ್ಲೇ ಟ್ವೀಟ್ ಮಾಡಿದ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ, ಶುಭೋದಯ ಭಾರತ ಬಾಹ್ಯಾಕಾಶ ನೌಕೆಯ ಡಾಕಿಂಗ್ ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು ಬಾಹ್ಯಾಕಾಶ ಚರಿತ್ರೆಯಲ್ಲಿ ಭಾರತದ ಹೆಸರು ದಾಖಲಾಗಿದೆ. ಇಸ್ರೋದ ಸ್ಪೇಡೆಕ್ಸ್ ಮಿಷನ್ ಐತಿಹಾಸಿಕ ಡಾಕಿಂಗ್ ಅನ್ನು ಯಶಸ್ವಿಯಾಗಿ ಪೂರೈಸಿದೆ. ಇದು ಒಂದು ಐತಿಹಾಸಿಕ ಮತ್ತು ಹೆಮ್ಮೆಯ ಕ್ಷಣ ಎಂದು ಇಸ್ರೋ ಪ್ರಕಟಿಸಿದೆ. ಅಲ್ಲದೆ ಡಾಕಿಂಗ್ ಪ್ರಕ್ರಿಯೆ ಪೂರ್ಣಗೊಂಡ ಅನಂತರ ಜೋಡಣೆಯಾಗಿರುವ ಉಪಗ್ರಹಗಳ ಮೇಲೆ ಸಿಗ್ನಲ್ ಮೂಲಕ ನಿಯಂತ್ರಣ ಸಾಧಿಸಲಾಗಿದೆ. ಅನ್ಡಾಕಿಂಗ್ ಮತ್ತು ವಿದ್ಯುತ್ ವಿನಿಮಯ ಪರೀಕ್ಷೆಗಳನ್ನ ಮುಂಬರುವ ದಿನಗಳಲ್ಲಿ ನಡೆಸಲಾಗುವುದು ಎಂದು ಇಸ್ರೋ ಮಾಹಿತಿ ನೀಡಿದೆ. ಇಸ್ರೋದ ಹೊಸ ಅಧ್ಯಕ್ಷ ವಿ ನಾರಾಯಣನ್ ಅವರು ಇಸ್ರೋ ಸಾಧನೆಯನ್ನು ಅಭಿನಂದಿಸಿದ್ದು, ಇಡೀ ತಂಡದ ಪ್ರಯತ್ನಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇಸ್ರೋ ಉಪಗ್ರಹಗಳು ಈಗ ಒಂದೇ ಘಟಕವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದು ದೃಢಪಡಿಸಿತು. ನಾಲ್ಕೂವರೆ ಕಿಲೋಮೀಟರ್ ಐಜಿಎಫ್ಒವಿ, ಒಂಬತ್ತು ಪಾಯಿಂಟ್ ಎರಡು ಇಂಟು ಒಂಬತ್ತು ಪಾಯಿಂಟ್ ಎರಡು ಸ್ನ್ಯಾಪ್ ಶಾಟ್ ಮೋಡ್ ಮತ್ತು ಒಂಬತ್ತು ಪಾಯಿಂಟ್ ಎರಡು into four point six kilometre video mode ಹೊಂದಿರುವ ಹೈ ರೆಸಲ್ಯೂಷನ್ ಕ್ಯಾಮೆರಾವನ್ನು ಎಸ್ ಡಿ ಎಕ್ಸ್ ಜೀರೋ ಒನ್ನಲ್ಲಿ ಅಳವಡಿಸಲಾಗಿದೆ. ಇದು ಇಸ್ರೋದ ಬಾಹ್ಯಾಕಾಶ ಅನ್ವಯಿಕ ಕೇಂದ್ರ ಅಭಿವೃದ್ಧಿಪಡಿಸಿದ ಕಣ್ಗಾವಲು ಕ್ಯಾಮೆರಾದ ಪುಟ್ಟ ಆವೃತ್ತಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಸಾಧನೆಗಾಗಿ ವಿಜ್ಞಾನಿಗಳನ್ನು ಅಭಿನಂದಿಸಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಉಪಗ್ರಹಗಳ ಬಾಹ್ಯಾಕಾಶ ಡಾಕಿಂಗ್ ಪ್ರಯೋಗವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕಾಗಿ ಇಸ್ರೋ ಮತ್ತು ಇಡೀ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ವಿಜ್ಞಾನಿಗಳಿಗೆ ಅಭಿನಂದನೆಗಳು. ಮುಂಬರುವ ವರ್ಷಗಳಲ್ಲಿ ಭಾರತದ ಮಹತ್ವಾಕಾಂಕ್ಷಿ ಬಾಹ್ಯಾಕಾಶ ಮಿಷನ್ಗಳ ಸಾಧನೆಗೆ ಇದೊಂದು ಮಹತ್ವದ ಮೈಲುಗಲ್ಲಾಗಿ ಮುನ್ನುಡಿ ಬರೆದಿದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಚಂದ್ರಯಾನ ಎರಡರ ಯಶಸ್ಸಿನ ಬಳಿಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋ ಸಾಧಿಸಿದ ಈ ಮತ್ತೊಂದು ಸಾಹಸವನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಹಲವು ಸಚಿವರು, ರಾಜಕಾರಣಿಗಳು ಕೊಂಡಾಡಿದ್ದಾರೆ. ಭಾರತ ಎಲ್ಲಾ ತಾಂತ್ರಿಕ ಅಡೆತಡೆಗಳನ್ನ ಮೀರಿ ಸ್ಪೇಡೆಕ್ಸ್ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಭಾರತ ಕೂಡ ತನ್ನದೇ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಸ್ಥಾಪಿಸೋಕೆ ಸಿದ್ಧತೆ ನಡೆಸಿದೆ. ಈಗ ನಡೆದಿರುವ ಯಶಸ್ವಿ ಪ್ರಯೋಗವು ಅದಕ್ಕೆ ಪೂರಕವಾಗಲಿದೆ. ಸ್ಪೇಡೆಕ್ಸ್ ಕಾರ್ಯಾಚರಣೆ ಯಶಸ್ಸಿನಿಂದಾಗಿ ಭಾರತವು ಅಂತರಿಕ್ಷದಲ್ಲಿ ಡಾಕಿಂಗ್ ಸಾಮರ್ಥ್ಯವನ್ನು ಗಳಿಸಿಕೊಂಡ ವಿಶ್ವದ ನಾಲ್ಕನೇ ಪ್ರಬಲ ರಾಷ್ಟ್ರವಾಗಿ ತನ್ನ ಹೆಸರನ್ನ ಅಧಿಕೃತವಾಗಿ ನಮೂದಿಸಿಕೊಂಡಿದೆ. ಭಾರತ ಈಗ ಪ್ರಬಲ ರಾಷ್ಟ್ರಗಳ ಪಟ್ಟಿಗೆ ಸೇರಿರುವುದು ಸಮಸ್ತ ಭಾರತೀಯರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಿಂದ ಇನ್ನಷ್ಟು ಸಾಧನೆಗಳಾಗ್ತಾ ಇರಲಿ ಎನ್ನುವುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.